ನಮಸ್ಕಾರ ಸ್ನೇಹಿತರೆ, ಶಿವಶ್ರೀ ಯೂಟ್ಯೂಬ್ ಲರ್ನಿಂಗ್ ಸೆಂಟರ್ಗೆ ಆತ್ಮೀಯವಾದಂಥ ಸ್ವಾಗತ. ಜಿ ಪಿ ಎಸ್ ಟಿ ಆರ್ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇವತ್ತಿನ ಮೊದಲ ಪ್ರಶ್ನೆ ಹೀಗಿದೆ ಸ್ನೇಹಿತರೆ. Match the following materials with their respective refractive index. Materials ಕೊಟ್ಟಿದ್ದಾರೆ ಸ್ನೇಹಿತರೆ, ethanol, sapphire, benzene, crown glass. ಇದರದ್ದು ರಿಫ್ರಾಕ್ಟಿವ್ ಇಂಡೆಕ್ಸ್ ಕೊಟ್ಟಿದ್ದಾರೆ one point five two, one point five zero, one point seven seven, one point three six. ಈ ಎಥನಾಲ್ದು ಇಲ್ಲಿ ಮ್ಯಾಚ್ the following ಕೊಟ್ಟಿದ್ದಾರೆ ಸ್ನೇಹಿತರೆ. Option A P one, Q two, R three, S four, P four, Q three, R two, S one, C option C P three, Q four, R one ಮತ್ತು S two, option D P four, Q one, R two, S three. ಇಲ್ಲಿ ನೋಡಿ ಸ್ನೇಹಿತರೆ, ಈ ಎಥನಾಲ್ದು ರಿಫ್ರಾಕ್ಟಿವ್ ಇಂಡೆಕ್ಸ್ ಎಷ್ಟಪ್ಪ ಅಂತಂದರೆ ಒನ್ ಪಾಯಿಂಟ್ ತ್ರೀ ಸಿಕ್ಸ್ ಸ್ನೇಹಿತರೆ, ಒನ್ ಪಾಯಿಂಟ್ ತ್ರೀ ಸಿಕ್ಸ್. ಅದೇ ಥರ ಸಫೈರ್, ಸಫೈರ್ ಅಂತಂತಂದರೆ ನೀಲಮಣಿ, ಇದರದ್ದು ರಿಫ್ರಾಕ್ಟಿವ್ ಇಂಡೆಕ್ಸು ಸ್ನೇಹಿತರೆ ಒನ್ ಪಾಯಿಂಟ್ ಸೆವೆನ್ ಸೆವೆನ್. ಅದೇ ಥರ ಬೆನ್ಝೀನ್ದು ಸ್ನೇಹಿತರೆ ರಿಫ್ರಾಕ್ಟಿವ್ ಇಂಡೆಕ್ಸು ಎಷ್ಟಪ್ಪ ಅಂತಂದರೆ ಒನ್ ಪಾಯಿಂಟ್ ಫೈವ್ ಝೀರೋ. ಅದೇ ಥರ ಕ್ರೌನ್ ಗ್ಲಾಸ್ದು refractive index one point five two. ಇಲ್ಲಿ ಪಿ ಪಿ ಫೋರ್ ಮತ್ತು ಕ್ಯೂ ತ್ರೀ, ಆರ್ ಟು ಮತ್ತು ಎಸ್ ಒನ್. ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನಾನು ಹತ್ತನೇ ತರಗತಿಯ ಬೆಳಕು ಮತ್ತು ಪ್ರತಿಫಲನ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ಈ ರಿಫ್ರಾಕ್ಟಿವ್ ಇಂಡೆಕ್ಸನ್ನು ಹೇಗೆ ನಾವು ನೆನಪಿನಲ್ಲಿ ಇಟ್ಕೋಬೇಕು ಅನ್ನೋದನ್ನು ಸ್ನೇಹಿತರೆ, ಹೇಗಪ್ಪ ನೆನಪಲ್ಲಿ ಇಟ್ಕೋಬೋದು, ಇದಕ್ಕೆ ಟ್ರಿಕ್ಸ್ ಏನಪ್ಪ ಅಂತಂದರೆ ಸ್ನೇಹಿತರೆ, ನಾನು ಗೋಡೆಗೆ ಈ ರಿಫ್ರಾಕ್ಟಿವ್ ಇಂಡೆಕ್ಸ್ಗಳನ್ನೆಲ್ಲವೂ ಕೂಡ ವ್ಯಾಲ್ಯೂಗಳನ್ನೆಲ್ಲವೂ ಕೂಡ ಬರ್ಕೊಂಡು ಏನಪ್ಪ ಅಂಟಾಕೊಂಡಿದ್ದೀನಿ ಸ್ನೇಹಿತರೆ. ಮರ್ತೋಗ್ಬಾರ್ದಲ್ವ, ಅದನ್ನು ನಾನು ಓಡಾಡ್ತಾ ಅಥವಾ ಮತ್ತೊಂದು ಏನಾದ್ರು ಕೆಲಸ ಮಾಡ್ತಾ ನೋಡ್ತಾ ಇರ್ತೀನಿ. ನೋಡ್ತಾ ಇದ್ದಾಗ ಏನಾಗುತ್ತಪ್ಪ ಅಂತಂದರೆ ಸ್ನೇಹಿತರೆ, ನಮ್ಮ ಮಿದುಳಿನಲ್ಲಿ ಇವೆಲ್ಲವೂ ಪಾಯಿಂಟ್ಗಳು ಪ್ರಿಂಟ್ ಆಗಿರ್ತವೆ, ಮರ್ತೋಗಲ್ಲ. ನೋಡಿದ್ನೇ ನೋಡ್ತಾ ಇರೋ ನೋಡ್ತಾ ಇದ್ದು ಯಾವ್ದಾದ್ರು ಕೆಲಸ ಮಾಡ್ಬೇಕಾದ್ರೆ ನೋಡಿ ನೋಡಿ ನೋಡಿರಿ, ಮತ್ತು ಊಟ ಮಾಡ್ಬೇಕಾದ್ರೆ, ತಿಂಡಿ ಮಾಡ್ಬೇಕಾದ್ರೆ, ಮತ್ತೊಂದು ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ನೀವು ಇದನ್ನೇ ನೋಡ್ತಾ ಇದ್ದಾಗ ಮಿದುಳಿನಲ್ಲಿ ಏನಾಗ್ತವೆ, ಇವು ಪ್ರಿಂಟ್ ಆಗ್ತವೆ ಸ್ನೇಹಿತರೆ. ಈ ಟ್ರಿಕ್ಸನ್ನು ಉಪಯೋಗಿಸ್ಕೊಳ್ರಿ ಸ್ನೇಹಿತರೆ. ನಾನು ಈ ಟ್ರಿಕ್ಸನ್ನು ಬಳಸ್ಕೊಂಡು ಇವೆಲ್ಲವನ್ನೂ ಕೂಡ ಕಲ್ತಿದ್ದೇನೆ ಸ್ನೇಹಿತರೆ. ಮತ್ತು ಇವತ್ತಿನ ಎರಡನೇ ಪ್ರಶ್ನೆ ಸ್ನೇಹಿತರೆ, Which of the following following statements are correct? Option ಒಂದನೇದು ಸ್ನೇಹಿತರೆ, ಎಸ್ ಏಯ್ಟ್ ಅಂದರೆ sulphur eight is a molecule. And second second option ಸ್ನೇಹಿತರೆ, N three minus is an sta second statement is N three is N three minus is a anion. And third statement is O three is compound. And fourth statement is C O is an element. ನೋಡಿ ಸ್ನೇಹಿತರೆ, option A one and three, option B one three and four, option C one and second and three, option D second third fourth. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, S eight is a molecule. This is statement is right. And and N three minus is an I N three minus is an anion. ಇದು ಕೂಡ ಸರಿ ಸ್ನೇಹಿತರೆ, N three minus is an anion. And third statement O three is a compound, it this is not true. ಇದು ಸತ್ಯ ಅಲ್ಲ ಸ್ನೇಹಿತರೆ, ಈ ಸ್ಟೇಟ್ಮೆಂಟ್ ಹೇಳಿಕೆ ಸರಿ ಇಲ್ಲ. ಅದೇ ಥರ ಸ್ನೇಹಿತರೆ, C O is an element, this is also a true ಸ್ನೇಹಿತರೆ. So one second and fourth is right. ಯಾವುದ್ರ ಯಾವುದರಲ್ಲಿದೆ, ಯಾವ ಆಪ್ಷನಲ್ಲಿದೆ? One one option A, option B one three four, ಇದು ಅಲ್ಲ. Option C one second third, option C one second and third, option D second third fourth, option A one second fourth. This is true ಸ್ನೇಹಿತರೆ, ಇದು ಸರಿಯಾದಂಥ ಉತ್ತರ ಆಯ್ಕೆ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಒತ್ತಿ ಮತ್ತು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಸೆಂಡ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ. ನನ್ನ ವೀಡಿಯೋಗಳು ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ ಮಾಡಿ.